ಈ ನಗರದ ಬಿಸಿಲು ಮತ್ತು ಧೂಳಿನ ವಾತಾವರಣದಲ್ಲಿ ಈ ಕೋಲೆ ಬಸವ ವಾದಕರು ಸುತ್ತಾಡೋದನ್ನು ನೋಡಿರ್ಬೋದು. ಅವರು ತಮ್ಮ ಹಸು ಅಥವಾ ಎತ್ತನ್ನು ಅಲಂಕರಿಸಿ ನಾದಸ್ವರವನ್ನು ನುಡಿಸ್ತಾ ಬರ್ತಾರೆ. ಕೆಲವರು ಅವ್ರನ್ನ ಭಿಕ್ಷುಕರಂತ ತಳ್ಳಹಾಕಬಹುದು.
ಯಾರಿಗಿದೆ ಟೈಮು ಈ ಆಟ ಎಲ್ಲ ನೋಡ್ಲಿಕ್ಕೆ?
ಈ ಸಮುದಾಯದಲ್ಲಿ ಮನುಷ್ಯ ಮತ್ತು ಪ್ರಾಣಿ ಆತ್ಮೀಯ ಬಾಂಧವ್ಯ ಹೊಂದಿರುವುದು. ಅವ್ರದ್ದು ಸ್ವಾಮಿ ಸೇವಕರ ಸಂಬಂಧವಲ್ಲ, ಅವರು ಒಂದು ಕುಟುಂಬ.
ಹೆಂಡತಿ ಮಕ್ಕಳು ಕೂಡ ನಾವು ಸರಿಯಾಗಿ ಅಂತ ನೋಡ್ಕೊಳಲ್ಲ. ಆ ಥರ ನಾವು ನೋಡ್ಕೊಂಡ್ರೆ ಅದು ಅಷ್ಟು ಮಾತ್ರ ಐತೆ.
ನಮ್ಮ ಕಸು ಅದು ಸರ್, ನಮ್ಮ ವೃತ್ತಿ ಅದು.
ಯಾವ್ದನ್ನ ನಿಲ್ಲಿಸು, ಇದು ನಿಲ್ಸೋಕ್ಕಾಗಲ್ಲ.
ಈ ಎಪಿಸೋಡಿನಲ್ಲಿ ಕೋಲೆ ಬಸವ ಸಮುದಾಯದ ಬಗ್ಗೆ ಹಾಗೂ ಅವರ ಜೀವನ ಶೈಲಿ, ಅವರ ಸ್ಥಿತಿಗತಿ ಮತ್ತು ಅವರ ಕಲೆಯನ್ನು ಅರ್ಥ ಮಾಡಿಕೊಳ್ಳುವ ಒಂದು ಪ್ರಯತ್ನ ಮಾಡಲಾಗಿದೆ. ಬನ್ನಿ ಕೇಳೋಣ.